ಹಾಯ್ ಹಲೋ ನಮಸ್ಕಾರ, Krushi Snehitha YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇಂದಿನ ಶು ಕರ್ನಾಟಕದ ಇಂದಿನ ಶುಂಠಿ ದರವನ್ನು ನೋಡ್ಕೊ ಬಂದ್ಬಿಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಖಂಡಿತ ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಒಂದಷ್ಟು ಪಾಸಿಟಿವ್ ಬೆಳವಣಿಗೆ ಆಗಿದೆ. ಸೊ ಹಾಗಾಗಿ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಪಾಸಿಟಿವ್ ಬೆಳಗ ಬೆಳವಣಿಗೆ ಏನಾಗಿದೆ ಅಂದರೆ, ಸೊ ಜೈಪುರ ಮತ್ತು ದೆಹಲಿಯಲ್ಲಿ ಗಾಡಿಗಳ ಸಂಖ್ಯೆ ಕಡಿಮೆ ಆಗಿದೆ. ಸೊ ಗಾಡಿಗಳ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಒಂದಷ್ಟು ಮುಂದಿನ ದಿನಗಳಲ್ಲಿ ಪ್ರೈಸು ಜಾಸ್ತಿ ಆಗುವ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಸೊ ಜಾಸ್ತಿ ಆಗುವ ನಿರೀಕ್ಷೆ ಮಾತ್ರ ಇದೆ. ಸೊ ನಿರೀಕ್ಷೆಯಂತೆ ಆಗಬೇಕು ಅಂತ ಏನೂ ಇಲ್ಲ. ಸದ್ಯಕ್ಕೆ ದರದಲ್ಲಿ ಯಾವುದೇ ವ್ಯತ್ಯಾಸ ಆಗಿಲ್ಲ. ಜೈಪುರ ಮತ್ತು ದೆಹಲಿಯಲ್ಲಿ ಪ್ರತಿ ಕ್ವಿಂಟಲ್ಗೆ ಸೊ ಮೂರು ಸಾವಿರದಿಂದ ಮೂರು ಸಾವಿರದ ನೂರು, ಮೂರು ಸಾವಿರದ ಎರಡುನೂರು ಆಸ್ಪಾಸ್ನಲ್ಲಿ ಸೊ ಆಗ್ತಾ ಇದೆ ರೇಟು. ಸೊ ಇಂದಿನ ಕರ್ನಾಟಕದ ಇಂದಿನ ವಿವಿಧ ಭಾಗಗಳ ದರವನ್ನು ನೋಡೋದಾದರೆ, ಹಾಸನದಲ್ಲಿ ಒಂಬೈನೂರ ಐವತ್ತು ಡ್ರೈ ಇದೆ, ಸಾವಿರದ ನೂರು ವಾಷಿಂಗ್ ಇದೆ. ಇನ್ನು ಪಿರಿಯಾಪಟ್ಟಣದಲ್ಲಿ ಒಂಬೈನೂರ ಐವತ್ತು ಡ್ರೈ ಇದೆ, ಸಾವಿರದ ನೂರು ವಾಷಿಂಗ್ ಇದೆ. ಮೈಸೂರಿನಲ್ಲಿ ಸಾವಿರ ರೂಪಾಯಿ ಡ್ರೈ ಇದೆ, ಸಾವಿರದ ನೂರ ಐವತ್ತು ರೂಪಾಯಿ ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಕೊಡಗುನಲ್ಲಿ ಒಂಬೈನೂರ ಐವತ್ತು ಡ್ರೈ ಇದೆ, ಸಾವಿರದ ನೂರು ವಾಷಿಂಗ್ ಇದೆ. ಇನ್ನು ಆಲ್ಮೋಸ್ಟ್ ಆಲ್ ಎಲ್ಲ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ರಿಗೋಡಿ ಶುಂಠಿ ದರೆಯ ಒಂದು ಅವರೇಜ್ ಪ್ರೈಸ್ ನೋಡೋದಾದರೆ ಡ್ರೈ ಒಂಬೈನೂರ ಐವತ್ತರಿಂದ ಸಾವಿರ ರೂಪಾಯಿವರೆಗೆ ಡ್ರೈ ಇದೆ. ಇನ್ನು ವಾಷಿಂಗ್ ನೋಡೋದಾದರೆ ಸಾವಿರದ ನೂರರಿಂದ ಸಾವಿರದ ನೂರ ಐವತ್ತು ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಹಿಮಾಚಲ ಶುಂಠಿ ಬೆಳೆಯುವ ಪ್ರದೇಶಗಳಲ್ಲಿ ಶುಂಠಿ ದರ ಪ್ರತಿ ಕ್ವಿಂಟಲಿಗೆ ಏನಿದೆ ಅಂತ ನೋಡೋದಾದರೆ, ಶಿವಮೊಗ್ಗದಲ್ಲಿ ಎರಡು ಸಾವಿರದ ಆರುನೂರಿಂದ ಎರಡು ಸಾವಿರದ ಎಂಟುನೂರು ಡ್ರೈ ಇದೆ. ಇನ್ನು ಸಾಗರದಲ್ಲಿ ಎರಡು ಸಾವಿರದ ಏಳ್ನೂರರಿಂದ ಮೂರು ಸಾವಿರದವರೆಗೆ ಡ್ರೈ ಇದೆ ಅಂತಲೇ ಹೇಳ್ಬೋದು. ಇನ್ನು ಹಾವೇರಿಯಲ್ಲಿ ಎರಡು ಸಾವಿರದ ಆರುನೂರಿಂದ ಎರಡು ಸಾವಿರದ ಒಂಬೈನೂರು ಡ್ರೈ ಇದೆ. ಸೊ ಇದು ಸ್ವಲ್ಪ ಬೇರೆ ರಿಗೋಡಿ ಶುಂಠಿಗೆ ಹೋಲಿಸಿದರೆ, ನಾನು ಸಾಕಷ್ಟು ಬಾರಿ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ದರ ಈ ಹಿಮಾಚಲ ಶುಂಠಿ ದರ ಯಾಕೆ ಹೆಚ್ಚಿರುತ್ತೆ ಅನ್ನೋದಾದರೆ, ಇದು ಒಣ ಶುಂಠಿಗೆ ಬಳಸೋದ್ರಿಂದ ಸೊ ಒಂದಷ್ಟು ಔಟರ್ ಮೇಲೆ ಅದರದ ಪ್ರೈಸು ಅವಲಂಬಿತ ಆಗಿರುತ್ತೆ. ಸೊ ಪ್ರೈಸ್ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ಹೆಚ್ಚಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಹಿಮಾಚಲ ಶುಂಠಿ ಬೆಳೆಯುವ ಪ್ರದೇಶಗಳಲ್ಲಿ ಈ ರೀತಿ ಶುಂಠಿ ದರ ಇದೆ ಅಂತಲೇ ಹೇಳ್ಬೋದು. ಇನ್ನು ಶುಂಠಿ ದರ ಕುಸಿತದ ಬಗ್ಗೆ ಒಂದಷ್ಟು ಮಾಹಿತಿ ಹೇಳೋದಾದರೆ, ಶುಂಠಿಯನ್ನು ಯಥೇಚ್ಛವಾಗಿ ಈ ವರ್ಷ ಶುಂಠಿಯನ್ನು ಬೆಳೆದಿದ್ದಾರೆ. ಕಳೆದ ಎರಡು ವರ್ಷ ಅಥವಾ ಹನ್ನೆರಡು ವರ್ಷಗಳಿಗೆ ನಾವು ಪ್ರೈಸ್ನ ಅನಾಲಿಸಿಸ್ ಮಾಡಿ ನೋಡಿದ್ದೀವಿ. ಸೊ ಈ ವರ್ಷ ಪ್ರೈಸ್ನ ಅನಾಲಿಸಿಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಶುಂಠಿ ದರ ಕುಸಿತ ಆಗೋಕ್ಕೆ ಮುಖ್ಯ ಕಾರಣ ಅತಿ ಹೆಚ್ಚು ಶುಂಠಿಯನ್ನು ಬೆಳೆದಿದ್ದಾರೆ. ಕಾರಣ ಏನು ಅಂದರೆ, ಕಳೆದ ಎರಡು ವರ್ಷದಲ್ಲಿ ಆದಂತಹ ದರದ ವ್ಯತ್ಯಾಸ, ಅತಿ ಹೆಚ್ಚು ದರ ಸಿಕ್ಕಿದ್ದ ಕಾರಣದಿಂದ ಎಲ್ಲ ಪ್ರದೇಶಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ ಶುಂಠಿಯನ್ನು ಅತಿ ಹೆಚ್ಚು ಬೆಳೆದಿದ್ದಾರೆ. ಸೊ ಅತಿ ಹೆಚ್ಚು ಬೆಳೆದಾಗ ದರ ಕುಸಿತ ಆಗುವುದು ಸಾಮಾನ್ಯ ಆಗಿದೆ. ಸೊ ಮುಂದಿನ ವರ್ಷ ಏನಾಗ್ಬೋದು ಅಂತ ನೋಡೋದಾದರೆ, ಮುಂದಿನ ವರ್ಷ ಕನಿಷ್ಠ ನೀವು ಶುಂಠಿಯನ್ನು ಒಂದೇ ಬೆಳೆಯನ್ನು ಆಯ್ಕೆ ಮಾಡಿಕೊಳ್ಳದೆ ಕನಿಷ್ಠ ಒಂದು ಎರಡು ಮೂರು ಬೆಳೆಯನ್ನು ಆಯ್ಕೆ ಮಾಡಿಕೊಂಡು ಒಂದಷ್ಟು ಬೆಳೆಯನ್ನು ಕಡಿಮೆ ಪ್ರಮಾಣದಲ್ಲಿ ಬೆಳೆದ್ರೆ ಖಂಡಿತ ಒಳ್ಳೆ ಬೆಳೆ ಬೆಲೆ ಸಿಗುತ್ತೆ. ಸೊ ಇದೇ ರೀತಿ ಎಲ್ಲರೂ ಶುಂಠಿ ಬೆಳಿಬೇಕು ಅಂತ ಹೇಳಿ ಅತಿ ಹೆಚ್ಚು ಶುಂಠಿಯನ್ನು ಬೆಳೆದರೆ ಮುಂದಿನ ವರ್ಷ ಕೂಡ ನಿಮಗೆ ದರ ಸಿಗದೆ ನಷ್ಟ ಕಾಣಬಹುದಾಗತ್ತೆ. ಸೊ ಹಾಗಾಗಿ ಒಂದಷ್ಟು ಎರಡು ಮೂರು ಬೆಳೆಗಳನ್ನು ಆಯ್ಕೆ ಮಾಡಿಕೊಂಡು ಬೇರೆ ಬೇರೆ ಬೆಳೆಗಳತ್ತ ಗಮನ ಹರಿಸಿ ದ ನೀವು ಆಯ್ಕೆ ಮಾಡಿಕೊಂಡ್ರೆ, ಶುಂಠಿಯನ್ನು ಕಡಿಮೆ ಪ್ರದೇಶ ಬೆಳೆದ್ರೆ ಒಂದಷ್ಟು ರೇಟ್ ಸಿಗುವ ನಿರೀಕ್ಷೆ ಇದೆ ಅಂತಲೇ ಹೇಳ್ಬೋದು. ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anavatti. Thank you.